ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ ಸುವರ್ಣ ಮಹೋತ್ಸವ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಸದನದಲ್ಲಿ ಎಚ್ ಕೆ ಪಾಟೀಲ ಐದು ಸಂಪುಟಗಳ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿಧಾನಸಭಾ ಸಭಾಧ್ಯಕ್ಷ ಯು ಟಿ ಖಾದರ್ ಆಗಮಿಸಿದ್ರು. ಕಾರ್ಯಕ್ರಮಕ್ಕೆ ತೆರಳುವ ಮುನ್ನ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎಚ್ ಕೆ ಪಾಟೀಲ್ ಅವರು ಅತ್ಯಂತ ಹಿರಿಯ ನಾಯಕರು, ರಾಜಕೀಯದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾರಿಗೂ ನೋವುಂಟು ಮಾಡದೆ ಎಲ್ಲರನ್ನೂ ಪ್ರೀತಿಸಿ ಒಬ್ಬ ಜನಪ್ರತಿನಿಧಿ ಹೇಗಿರಬೇಕು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ ಎಂದರು.
ಎಚ್ ಕೆ ಪಾಟೀಲ್ ಅತ್ಯಂತ ಹಿರಿಯ ನಾಯಕರು. ಬಹುಶಃ ರಾಜಕೀಯದ ಅವರ ದೀರ್ಘಕಾಲದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾರಿಗೂ ಕೂಡ ನೋವುಂಟು ಮಾಡದೆ, ಸರ್ವರನ್ನು ಕೂಡ ಪ್ರೀತಿಯಿಂದ ನೋಡಿಕೊಂಡು ಒಂದು ಜನಪ್ರತಿನಿಧಿ ಯಾವ ರೀತಿ ಯಶಸ್ವಿ ಆಗ್ಬೋದು ಅಂತ ಹೇಳಿ ಎಚ್ ಕೆ ಪಾಟೀಲ್ ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಮಾಡಿದಂಥ ಮಾತುಗಳು, ಆಡಿದ ಮಾತುಗಳು, ಭಾಷಣಗಳು ಅದರ ಪುಸ್ತಕ ರೀತಿ ಹೊರ ತರುತ್ತಿರುವುದು ಇದು ಭವಿಷ್ಯದ ಜನಾಂಗಕ್ಕೆ ಕೊಡುವಂಥ ದೊಡ್ಡ ಮಟ್ಟಿನ ಕೊಡುಗೆ.
ಸರ್, ಈಗ ರಾಮ ಮಂದಿರದ ಬಗ್ಗೆ ಈಗ ಸರ್ಕಾರ ಈಗ ರಾಜಕೀಯ ಆಗ್ತಿದೆ ಅಂತ ಬಿಜೆಪಿಯಿಂದ.
ಈಗಾಗಲೇ ನೋಡಿ, ನಾನೀಗ ಸ್ಪೀಕರ್ ಆಗಿದ್ದೇನೆ. ನೀವು ಸರ್ಕಾರದ ರಾಜ್ಯಕ್ಕೆ ಅದು ಪಾಲಿಟಿಕ್ಸ್ ಅಂತ ಕೇಳಿದ್ರೆ ಆಗುದಿಲ್ಲ. ಸ್ಪೀಕರ್ ಕೇಳುವಂಥ ಪ್ರಶ್ನೆ ಕೇಳಿ ನಾವು ಉತ್ತರ ಕೊಡ್ತೇವೆ.
ಸರ್, ಈಗ ಹೊಸದು ಇನ್ನೊಂದು ಗ್ರಾಜ್ಯುಟಿ ಇದು ಆಗ್ತಿದೆ ಸರ್ ಮತ್ತೊಂದು. ಸೊ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಸರ್ ಕಂಪನಿಗಳಿಗೆ, ಆಮೇಲೆ ಉದ್ಯೋಗಿಗಳಿಗೆ ಗ್ರಾಜ್ಯುಟಿ ಇದು?
ಯಾವುದು ಅಲ್ಲಿ ನೋಡಿ, ಅದೆಲ್ಲ ಸರ್ಕಾರ ತೀರ್ಮಾನ ಮಾಡ್ತದಲ್ಲ. ಗ್ರಾಚ್ಯುಟಿಗೆ ಸಂಬಂಧಪಟ್ಟಂತೆಲ್ಲ ಸರ್ಕಾರ ತೀರ್ಮಾನ ಆಗ್ತದೆ. ಅಸೆಂಬ್ಲಿ ಸಂಬಂಧಪಟ್ಟ ಹಾಗೆ, ಶಾಸಕರಿಗೆ ಸಂಬಂಧಪಟ್ಟ ಹಾಗೆ, ಸದನ ಸಂಬಂಧಪಟ್ಟ ಹಾಗೆ, ಸಂವಿಧಾನ ಸಂಬಂಧಪಟ್ಟ ಹಾಗೆ ನಾವು ಕೇಳಿ ಉತ್ತರ ಕೊಡ್ಬೋದು. Thank you, ನಮಸ್ಕಾರ.
Yes sir, thank you, thank you sir.